ಸಂತೋಷ ಸರ್. ಸುರೇಶ್ ಶರ್ಮಾ ಅವರಿಗೆ ಸುವರ್ಣ ನ್ಯೂಸ್ನವರು ಪ್ರತಿಷ್ಠಿತವಾದ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅದು ಬಹುತೇಕ ಇಡೀ ಕಲ್ಯಾಣ ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥ ಪ್ರಶಸ್ತಿ. ಒಂದು ದೊಡ್ಡ ಮಾತು ಹೇಳಿದರು ಸುರೇಶ್ ಶರ್ಮಾ ಅವರು ಪ್ರಶಸ್ತಿ ಸಿಕ್ಕ ಬಳಿಕ, ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸಲ್ಲಿಸ್ತೀನಿ ಈ ಪ್ರಶಸ್ತಿ. ಅದು ಅವರ ದೊಡ್ಡ ಗುಣ. ಹೀನರು, ದಲಿತರು, ಬಡವರು, ಗರೀಬರು, ನಿರ್ಗತಿಕರು, ಅನಾಥರನ್ನ, ಬಿದ್ದವರನ್ನ, ಬೀಳುತ್ತಿರುವವರನ್ನ ಎತ್ತುವುದೇ ಧರ್ಮ ಅಂತ ತಿಳ್ಕೊಂಡಿರ್ತಕ್ಕಂಥ ಸುರೇಶ್ ಶರ್ಮಾ ಅವರು ನಿಜವಾಗಿ ಕೂಡ ಈ ಕಲಬುರಗಿಯಲ್ಲಿ ಎಲ್ಲರಿಗೆ ಕಲಸಕ್ರಿಯಾಗಿದ್ದಾರೆ. ಕಲಸಕ್ರಿ ಎಲ್ಲಿ ಕಡಿದ್ರು ಕೂಡ ರುಚಿ ಹತ್ತಾ ಇದೆ. ಹಾಗೆ ಎಲ್ಲರಿಗೆ ಬೇಕಾಗಿರ್ತಕ್ಕಂಥ ಸುರೇಶ್ ಶರ್ಮಾ ಅವರು ಇದು ಒಂದು ಮಾತು ಹೇಳ್ತಾ ಇದ್ದಾರೆ ಶರಣರು, ತನಗಾಗಿ ಮಾಡುವುದು ಉಪಜೀವನ, ಇತರರಿಗಾಗಿ ಮಾಡುವುದು ಒಳ್ಳೆಯ ಜೀವನ, ಇತರರಿಗಲ್ಲದೆ ಪರಹಿತಕ್ಕಾಗಿ ಮಾಡುವುದು ಪರಮಾತ್ಮನ ಕಾಣುವುದು ದಾಸೋಹ ಜೀವನ. ಆ ವಚನವನ್ನ ನಮ್ಮ ಸುರೇಶ್ ಶರ್ಮಾ ಅವರಿಗೆ ಸಲ್ತಾ ಇದೆ. ಅಂತ ವ್ಯಕ್ತಿತ್ವಗಳ ಸುರೇಶ್ ಶರ್ಮಾ ಅವರು ಮುಂದಿನ ದಿನಮಾನಗಳಲ್ಲಿ ಸಿಯಾಗಿ ಇವರು ರಿಟೈರ್ಡ್ ಆಗಲಿ ಅಂತ ಹಾರೈಸಿ, ಅವರು 100 ವರ್ಷ ಬದುಕಲಿ, ಅವರ ಕುಟುಂಬಕ್ಕೆ ದೇವರು ಬುದ್ಧ ಬಸವ ಅಂಬೇಡ್ಕರ ಆರೋಗ್ಯ ಸುಖ ಸಂಪತ್ತು ಕೊಟ್ಟ ಕಾಪಾಡಲಿ ಅಂತ ಹಾರೈಸ್ತಾ ಇದ್ದೀನಿ.
ಬಹಳ ವಿಶೇಷವಾಗಿರುವಂತಹ ಸ್ಥಾನ ಪಡ್ಕೊಂಡಿರುವಂತಹದ್ದು ನಮ್ಮ ಕಲ್ಯಾಣ ಕರ್ನಾಟಕ. ಕಲ್ಯಾಣ ಕರ್ನಾಟಕ ಇಡೀ ರಾಜ್ಯಕ್ಕೆ ಸಾಹಿತಿಗಳನ್ನು, ಕಲಾವಿದರನ್ನು, ದುಡಿಮೆಗಾರರನ್ನು ಕೊಟ್ಟಿರುವಂತಹ ಈ ನಾಡು. ಈ ನಾಡಿನಲ್ಲಿ ಬಹಳ ದಕ್ಷ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಿರುವಂಥ ಸನ್ಮಾನ್ಯ ಶ್ರೀ ಸುರೇಶ್ ಶರ್ಮಾ ಅವರಿಗೆ ಕರ್ನಾಟಕ ರಾಜ್ಯ ಮಾಧ್ಯಮದಲ್ಲಿ ಸುವರ್ಣ ನ್ಯೂಸ್ ಅನ್ನುವಂಥ ಒಂದು ಚಾನಲ್ ಬಹಳ ದಿಟ್ಟವಾಗಿ ಮತ್ತು ನೇರವಾಗಿ ಬರುವಂತಹ ಆ ಚಾನಲ್ನವರು ಈ ಬಾರಿ ಅವರಿಗೆ ಒಂದು ಪ್ರತಿಷ್ಠಿತ ಪ್ರಶಸ್ತಿಯನ್ನು ಘೋಷಣೆ ಮಾಡಿರುವಂಥದ್ದು ಈ ನಮ್ಮ ಇಡೀ ಕಲ್ಯಾಣ ಕರ್ನಾಟಕಕ್ಕೆ ಹೆಮ್ಮೆಯಾಗಿದೆ ಅಂತ ತಿಳ್ಕೊಂಡು ನಾವೆಲ್ಲ ಭಾವಿಸಬೇಕು. ಇಂಥ ದಕ್ಷ ಅಧಿಕಾರಿಗಳು ನಮ್ಮ ಭಾಗದಲ್ಲಿ ಇರೋಣದ್ರಿಂದ ನಾವೆಲ್ಲರೂ ಪುಣ್ಯಜೀವಿಗಳು ಅಂತ ತಿಳ್ಕೊಂಡು ಭಾವಿಸ್ಕೊಳ್ಬೇಕು. ಕಾರಣ ಅಂತಂದರೆ ಮುಂದುವರೆದಿರುವಂಥ ಮೈಸೂರು, ಬೆಂಗಳೂರಲ್ಲಿ ಇಂಥ ಅಧಿಕಾರಿಗಳು ಇರೋದಕ್ಕಿಂತ ಹಿಂದುಳಿದಿರುವಂಥ ಈ ನಮ್ಮ ಭಾಗದಲ್ಲಿ ಇಂಥ ಅಧಿಕಾರಿಗಳ ಸೇವೆ ತುಂಬ ಅವಶ್ಯವಾಗಿದೆ. ಬಹುಶಃ ಅವರಿಗೆ ಆ ಸೇವೆ ಮಾಡುವುದಕ್ಕಾಗಿಯೇ ಬುದ್ಧರು, ಅಂಬೇಡ್ಕರರು, ಬಸವಣ್ಣನವರು ಹಾಕಿಕೊಟ್ಟಿರುವಂತಹ ಮಾರ್ಗದಲ್ಲಿ ನಡೆಯುವಂಥ ನಮ್ಮ ಸುರೇಶ್ ಶರ್ಮಾ ಸರ್ಗೆ ಪ್ರತಿಷ್ಠಿತವಾಗಿರುವಂಥ ಸನ್ಮಾನ ಗೌರವ ಸಿಕ್ಕಿರುವಂಥದ್ದು ನಮಗೆಲ್ಲ ಹೆಮ್ಮೆ. ಇಂಥ ಸಾವಿರಾರು ಪ್ರಶಸ್ತಿಗಳು ಬಹುಶಃ ಅವ್ರು ಮಾಡುವಂಥ ಸೇವೆಗೆ ಈ ಪ್ರಶಸ್ತಿ ಬಹಳ ದೊಡ್ಡದಲ್ಲ, ಅವ್ರು ಮಾಡುವ ಸೇವೆ ಬಹಳ ದೊಡ್ಡದು. ಇನ್ನೂ ಹೆಚ್ಚಿನದಾಗಿರುವಂಥ ಸೇವೆ ಈ ಭಾಗದಿಂದ ನಾವೆಲ್ಲರೂ ಅವರಿಂದ ನಿರೀಕ್ಷಿಸೋಣ ಅಂತ ತಿಳ್ಕೊಂಡು ಹಾರೈಸಿ, ಪೂಜ್ಯರು ಹೇಳಿದ ಹಾಗೆ ಅವರಿಗೆ ಆಯುಷ್ಯ, ಆರೋಗ್ಯ, ಅದರ ಜೊತೆಗೆ ಸೇವೆ ಬಹಳ ದಿಟ್ಟತನದಿಂದ ಮಾಡುವಂತಹ ಮನೋಭಾವನೆ ಇನ್ನೂ ಹೆಚ್ಚಾಗಿ ಬೆಳೆಸಿಕೊಳ್ಳಿ ಅಂತ ತಿಳ್ಕೊಂಡು ನಾವು ಹೃದಯ ತುಂಬಿ ಹಾರೈಸ್ತಾ ಇದ್ದೇವೆ.
Sir, please please please.
ಏನು?
ಇದು ಕನ್ನಡಪ್ರಭ ಹಾಗೂ ಏಷ್ಯಾನೆಟ್ ಸುವರ್ಣ ನ್ಯೂಸ್ ವತಿಯಿಂದ ಏನಪ್ಪ ಅಂದ್ರೆ ಎಮಿನೆಂಟ್ ಇಂಜಿನಿಯರ್ ಅವಾರ್ಡ್ ಸಲುವಾಗಿ ನನ್ನನ್ನು ಸೆಲೆಕ್ಟ್ ಮಾಡಿ ಅವರು ಆಹ್ವಾನ ಪತ್ರಿಕೆ ನೀಡಿದರು. ಆ ಕಾರ್ಯಕ್ರಮ ಏನಪ್ಪ ಅಂದ್ರೆ ಬೆಂಗಳೂರು ಅಶೋಕ್ ಹೋಟೆಲ್ನಲ್ಲಿ ಇದೇ ತಿಂಗಳು 27ರಂದು ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಸರ್ ಅವರಿಂದ ನಮಗೆಲ್ಲ ಪ್ರಶಸ್ತಿಯನ್ನು ಕೊಟ್ಟಿರ್ತಾರೆ. ಅದಕ್ಕೆ ನಾನು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಹಾಗೂ ಕನ್ನಡಪ್ರಭ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ, ಧನ್ಯವಾದ ಸಲ್ಲಿಸ್ತೇನೆ. ಅದೇ ರೀತಿ ಈ ನನ್ನ ಒಂದು ಸೇವೆಯನ್ನು ಏನಪ್ಪ ಅಂತಂದ್ರೆ ಅವರು ಗುರುತಿಸಿ ನಂದು ಎಲ್ಲೆಲ್ಲ ವರ್ಕ್ ಮಾಡಿದ್ದೀನಿ ಅದೆಲ್ಲ ಸ್ಟಡಿ ಮಾಡಿಕೊಂಡು, ಆಮೇಲೆ ನಾನು ಎಲ್ಲಿ ಓದಿದ್ದೀನಿ, ಅದು ಯಾವ ನಮ್ಮ ನೇಟಿವ್ ಪ್ಲೇಸ್ನಲ್ಲಿ ಎಲ್ಲ ಹೋಗಿ ಓದಿ ಏನಪ್ಪ ನೋಡ್ಕೊಂಡು ಬಂದು ನನಗೇನಪ್ಪ ಅಂದ್ರೆ ಅವರು ಎಲ್ಲಪ್ಪ ಕೂಲಂಕುಷವಾಗಿ ನೋಡಿ ನನಗೆ ಈ ಪ್ರಶಸ್ತಿ ನೀಡಿರ್ತಾರೆ. ಅದಕ್ಕೆ ನಾನೇನಪ್ಪ ಅಂದ್ರೆ ಮುಂದೆ ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳು ಮಾಡೋಕ್ಕೆ ಏನಪ್ಪ ಇದು ನನಗೆ ಒಳ್ಳೆಯ ಒಂದು ಅವಕಾಶ ಸಿಗ್ತಂತ ತಿಳ್ಕೊಂಡಿರ್ತೀನಿ. ಅದಕ್ಕೆ ಈಗ ಏನಪ್ಪ ಅಂದ್ರೆ ಈಗ ನಮ್ಮ ಬ್ರದರ್ಸ್ ಎಲ್ಲ ಬಂದು ತಾವೆಲ್ಲ ನನಗೆ ಸನ್ಮಾನ ಮಾಡಿದ್ರಿ. ಅದಕ್ಕೆ ತಮಗೂ ಏನಪ್ಪ ಅಂದ್ರೆ ನಾನು ಧನ್ಯವಾದ ಸಲ್ಲಿಸುತ್ತೀನಿ. ಇದೇ ರೀತಿ ತಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಹೇಳಿ ಈ ಸಂದರ್ಭ ಹೇಳಿ ನಾನು ಮುಗಿಸ್ತೀನಿ. ಎಲ್ಲರಿಗೂ ಜೈ ಹಿಂದ್.
ತಿಂಗಳ 27ನೇ ತಾರೀಕರಂದು ಕರ್ನಾಟಕ ರಾಜ್ಯದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಾದಂಥ ಮಾನನೀಯ ಡಿ.ಕೆ. ಶಿವಕುಮಾರ್ ಸಾಹೇಬರ ಅಮೃತ ಹಸ್ತದಿಂದ ನಮ್ಮೆಲ್ಲರ ನೆಚ್ಚಿನ ಅಧಿಕಾರಿಗಳಾದಂಥ ಡಾಕ್ಟರ್ ಸುರೇಶ್ ಎಲ್ ಶರ್ಮಾ ಸಾಹೇಬರಿಗೆ ಎಮಿನೆಂಟ್ ಇಂಜಿನಿಯರ್ ಅವಾರ್ಡನ್ನು ನೀಡಿ ಸತ್ಕಾರ ಮಾಡಿದ್ದಾರೆ. ಆ ಪ್ರಯುಕ್ತದಲ್ಲಿ ನಮ್ಮೆಲ್ಲರ ಹಿರಿಯ ನಾಯಕರು ಮತ್ತು RPIದು ಕಟ್ಟಾಳುಗಳಾದಂಥ ಎ.ಬಿ. ಹೊಸಮನಿಯವರು ಸರನ್ನು ಕುರಿತು ಒಂದೆರಡು ಮಾತುಗಳನ್ನು ಈ ಸಂದರ್ಭದಲ್ಲಿ ಹಂಚಿಕೊಳ್ಳುತ್ತಲಿದ್ದಾರೆ. ಎ.ಬಿ. ಹೊಸಮನಿಯವರು.
ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ಅಧೀಕ್ಷಕ ಅಭಿಯಂತರರಾದಂಥ ಶ್ರೀ ಸುರೇಶ್ ಎಲ್ ಶರ್ಮಾ ಅವರಿಗೆ ಕರ್ನಾಟಕ ಸರ್ಕಾರದಿಂದ ಅಂದರೆ ಏಷ್ಯಾನೆಟ್ TV, ಸುವರ್ಣ TV ಮತ್ತು ಕನ್ನಡಪ್ರಭದವರು ಅವರ ಜೀವನದ ಉದ್ದಕ್ಕೂ ಮಾಡಿದಂಥ ಸೇವೆಗಳು ಮತ್ತು ಅವರ ಶಾಲಾ ಮತ್ತು ಬಾಲ್ಯ ಎಲ್ಲವನ್ನೂ ಸಂಗ್ರಹಿಸಿ ಸರ್ಕಾರಕ್ಕೆ ಸಲ್ಲಿಸಿದ್ದರಿಂದ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಅವರಿಗೆ ಒಂದು ಸನ್ಮಾನವನ್ನು ಮಾಡಿದ್ದಾರೆ, ಒಳ್ಳೆಯ ಇಂಜಿನಿಯರ್ ಅಂತೇಳಿ. ಆ ಕಾರಣಕ್ಕಾಗಿ ಇವತ್ತು ನಾವು ಇಲ್ಲಿ ಬಂದು ನಾವು ಅವರಿಗೆ ಕನ್ನಡ ನೀಡಿ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಇವತ್ತು ಅವ್ರ ನಿವಾಸ ಬಂದಿದೆ. ಇವತ್ತು ಶರ್ಮಾ ಸಾಹೇಬ್ ಬಗ್ಗೆ ಹೇಳ್ಬೇಕಂದ್ರೆ ಅವರು ಬೀದರ್ ಜಿಲ್ಲೆಯವರು, ಚಿಟಗುಪ್ಪ ತಾಲೂಕಿನವರು. ಯಾವತ್ತೂ ಅವರು ಬೀಗೂರಿಗಿದ್ದಾಗಲಿ ಅಥವಾ ಕಲಬುರಗಿ ಬೇರೆ ಬೇರೆ ಸ್ಥಳದಲ್ಲಿ ಯಾವಾಗಲೂ ದಲಿತ ಪರರು, ಆಮೇಲೆ ಮತ್ತು ಬೇರೆ ಇತರೆ ಬಡವರ ಪರವಾಗಿ, ಆಮೇಲೆ ಬೇರೆ ಬೇರೆ ಸಾಂಸ್ಕೃತಿಕ ಸಂಘಟನೆಯವರಿಗೆ ಯಾವತ್ತೂ ಬೆನ್ನೆಲುಬಾಗಿ ನಿಂತವರು. ಅವರಿಂದ ಅನೇಕ ಸಹಾಯ ಸಹಕಾರಗಳು ಭಾಳಷ್ಟು ಜನರು ಪಡೆದವರಿದ್ದಾರೆ. ಆ ಕಾರಣಕ್ಕಾಗಿ ಅವರಿಗೆ ಅನೇಕ ಸಂಘ ಸಂಸ್ಥೆಗಳು ಕೂಡ ಒಳ್ಳೊಳ್ಳೆಯ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅವರ ಸೇವೆ ಉದ್ದಕ್ಕೂ ಕೂಡ ಸೇವೆ ಜೊತೆಯೇ ಮತ್ತೆ ಅವರ ಒಂದು ಸೇವಾವಧಿಯಲ್ಲಿ ಎಲ್ಲನೂ ಸರಿಯಾಗಿ ನಡ್ಕೊಂಡು ಹೋಗಲಿ ಅಂತಕ್ಕಂಥದ್ದು ನಮ್ಮ ಆಶೆಯಾಗಿದೆ. ಅದಕ್ಕಾಗಿ ಅವರಿಗೆ ಈ ದಿನ ನಾವೆಲ್ಲ ಸಂಘ ಸಂಸ್ಥೆಗಳ ವತಿಯಿಂದ ಮತ್ತೊಮ್ಮೆ ಅಭಿನಂದನೆ.
ದಲಿತ ಸಂಘರ್ಷ ಸಮಿತಿಯಲ್ಲಿ ಮೊದಲನೇ ಪಳವಳಿಕೆಯಲ್ಲಿ ಕೆಲವೊಬ್ಬರಲ್ಲಿ ನಮ್ಮ ಹಿರಿಯ ಸೋದರಾದಂಥ ಆಯುಷ್ಮಾನ್ ಸುರೇಶ್ ಮೆಂಗನಣ್ಣರವರು ಒಂದೆರಡು ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ತಾ ಇದ್ದಾರೆ.
ಇವತ್ತು ನಾವು ಈಗ ನಮ್ಮೆಲ್ಲರ ನೆಚ್ಚಿನ ಅಧಿಕಾರಿಗಳಾಗಿರ್ತಕ್ಕಂಥ ಅಧೀಕ್ಷಕ ಇಂಜಿನಿಯರ್ ಇರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಸುರೇಶ್ ಶರ್ಮಾ ಸರ್ ಅವರಿಗೆ ಇನ್ನು ಕಳೆದ ಇದೇ ತಿಂಗಳು 27ನೇ ತಾರೀಕು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭದವರ ಒಂದು ಪ್ರಶಸ್ತಿಯನ್ನು ಎಮಿನೆಂಟ್ ಇಂಜಿನಿಯರ್ ಅಂತಕ್ಕಂಥ, ಅಂದರೆ ಅತ್ಯುತ್ತಮ ಒಳ್ಳೆಯ ಅಧಿಕಾರಿ, ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರನ್ನ ಗುರುತಿಸಿ ಒಂದು ಪ್ರಶಸ್ತಿಯನ್ನು ಕೊಟ್ಟಿರ್ತಾರೆ.
ಸರ್
ಆ ಪ್ರಶಸ್ತಿಗೆ ನಮ್ಮ ಕರ್ನಾಟಕದ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಸರ್ ಅವರು ಅದನ್ನು ಪ್ರದಾನ ಮಾಡಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಇವತ್ತು ನಾವೆಲ್ಲ ಕೂಡ ಸ್ನೇಹಿತರು ಸೇರಿ ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾವು ಸೇರಿದ್ದೀವಿ. ಶರ್ಮಾ ಸರ್ ಅವರು ಬಹಳ ಸರಳ ಮತ್ತು ಸಜ್ಜನಿಕೆಯ ಸರ್ಕಾರ ಮಂತ್ರಿಗಳು ಮತ್ತು ಈ ಕಲಬುರಗಿ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಚಿರಪರಿಚಿತರಾಗಿದ್ದಾರೆ. ಮತ್ತು ಅನೇಕ ಸಂಘ ಸಂಸ್ಥೆಗಳಿಗೆ, ವಿದ್ಯಾರ್ಥಿಗಳಿಗೆ, ಬಡವರಿಗೆ, ಪ್ರತಿಯೊಬ್ಬರಿಗೂ ಕೂಡ ತಮ್ಮದೇ ಆದಂತಹ ರೀತಿಯಲ್ಲಿ ಸೇವೆಯನ್ನು ಮತ್ತು ಸಹಾಯವನ್ನು ಮಾಡ್ತಕ್ಕಂಥದನ್ನು ಮೈಗೂಡಿಸ್ಕೊಂಡು ಬಂದಿರತಕ್ಕಂಥ ನಿಷ್ಠಾವಂತ ಅಧಿಕಾರಿಗಳು. ಇಂತಹ ಅಧಿಕಾರಿಗಳು ನಮ್ಮ ಸಮಾಜದಲ್ಲಿ ಬಹಳ ವಿರಳ. ಆ ಕಾರಣಕ್ಕಾಗಿ ಇವತ್ತು ಅವ್ರಿಗೆ ಬಂದಿರತಕ್ಕಂಥ ಏನು ಪ್ರಶಸ್ತಿ ಇದೆ, ಎಮಿನೆಂಟ್ ಇಂಜಿನಿಯರ್ ಅಂತಕ್ಕಂಥ ಪ್ರಶಸ್ತಿ, ಅದು ನಮ್ಮೆಲ್ಲರಿಗೂ ಕೂಡ ಅದು ಹೆಮ್ಮೆಯ ವಿಷಯ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಅವರಿಗೆ ಇನ್ನೂ ಹೆಚ್ಚಿನ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಪ್ರಶಸ್ತಿಗಳು ಬರಲಿ, ಇನ್ನೂ ಹೆಚ್ಚಿನ ಸೇವೆ ಮಾಡ್ತಕ್ಕಂಥ ಒಂದು ಸದ್ಬುದ್ಧಿಯನ್ನು ಅವರಿಗೆ ಇರಲಿ ಅಂತ ಹೇಳಿ ನಾನು ವಂದಿಸಿ ನನ್ನ ಮಾತು.
ಸುರೇಶ್ ಎಲ್ ಶರ್ಮಾ ಸಾಹೇಬರು ಜನಪರ, ಜೀವಪರ, ಮಾನವಪರ, ಅದರಲ್ಲಿ ವಿಶೇಷವಾಗಿ ಬುದ್ಧ ಬಸವ ಅಂಬೇಡ್ಕರ್ ಅವರ ವಿಚಾರಗಳನ್ನು ತಮ್ಮ ಮನದಾಳದಲ್ಲಿ ಜೀವನದಲ್ಲಿ ಅಳವಡಿಸಿಕೊಂಡು ಪ್ರಸಾರ ಪ್ರಚಾರ ಮಾಡ್ತಕ್ಕಂಥ ಕಾರ್ಯಕ್ಕಾಗಿ ಯಾವತ್ತೂ ಕೂಡ ತಮ್ಮ ಅಭಯ ಹಸ್ತದಿಂದ ಎಲ್ಲರಿಗೆ ಸಹಾಯ ಸಹಕಾರ ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಅಂಥವರಿಗೆ ಬಂದಂಥ ಪ್ರಶಸ್ತಿ ಇದು ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಒಂದು ಗೌರವ, ನಮಗೆ ನಮ್ಮ ಸಮಾಜಕ್ಕೆ ಒಂದು ಕಿರೀಟ ಇಟ್ಟಂಥ ಒಂದು ವಿಷಯ ಆಗಿದೆ. ಈಗ ಕೊನೆಯದಾಗಿ ನಮ್ಮ ಸೋದರರಾದಂಥ ಭರತ್ ಅಣ್ಣವರು ವಂದನಾರ್ಪಣೆ ಮಾಡುವರು.
ಇಲ್ಲಿ ಸೇರಿರ್ತಕ್ಕಂಥ ನನ್ನ ಎಲ್ಲ ಬೌದ್ಧ ಉಪಾಸಕರು ಹಾಗೂ ವಿಶೇಷವಾಗಿ ನಾವು ಇವತ್ತು ಇಲ್ಲಿ ಸೇರಿರ್ತಕ್ಕಂಥದ್ದು ಡಾಕ್ಟರ್ ಎಲ್ ಶರ್ಮಾ ಸರ್ ಅವರಿಗೆ ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭದ ವತಿಯಿಂದ ಏನು ಪ್ರಶಸ್ತಿ ಸಿಕ್ಕಿದೆ, ನಮ್ಮ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಸರ್ ಅವರು ಅದನ್ನು ಅವರಿಗೆ ಪ್ರಶಸ್ತಿಯನ್ನು ಅರ್ಪಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಇವತ್ತೆಲ್ಲರೂ ನಮ್ಮ ಎ.ಬಿ. ಹೊಸಮನಿ ಸರ್ ಆಗಿರ್ಬೋದು ಮತ್ತು ಡಾಕ್ಟರ್ ಕೆ.ಎಸ್. ಬಂಧು ಸರ್ ಆಗಿರ್ಬೋದು ಮತ್ತು ಸುರೇಶ್ ಮಂಗನವರಾಗಿರ್ಬೋದು, ಶರಣಬಸಪ್ಪ ಸೂಗೂರವರಾಗಿರ್ಬೋದು, ಇವರೆಲ್ಲರನ್ನು ಒಳಗೊಂಡು ನಾವು ಇವತ್ತು ಶರ್ಮಾ ಸರ್ ಅವರಿಗೆ ನಮ್ಮ ಪ್ರೀತಿ ವಿಶ್ವಾಸದಿಂದ ಅವರಿಗೆ ಸನ್ಮಾನ ಮಾಡಲಿಕ್ಕೆ ನಾವು ಎಲ್ಲರೂ ಬಂದಿದ್ದೀವಿ. ಆ ಒಂದು ಕಾರಣಕ್ಕಾಗಿ ಇವತ್ತು ನಾವು ನಮ್ಮ ಹೆಮ್ಮೆಯ ಇಂಜಿನಿಯರ್ ಆಗಿರ್ತಕ್ಕಂಥ ಡಾಕ್ಟರ್ ಶರ್ಮಾ ಸರ್ ಅವರಿಗೆ ಪ್ರೀತಿ ವಿಶ್ವಾಸದಿಂದ ನಾವು ಇವತ್ತು ಅವರಿಗೆ ಸನ್ಮಾನವನ್ನು ಮಾಡಿ ಇಲ್ಲಿ ಒಂದು ಒಳ್ಳೆ ಒಂದು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವರು ಇನ್ನೂ ಹೆಚ್ಚು ಹೆಚ್ಚು ಹೆಚ್ಚಿಗೆ ಕೆಲಸ ಮಾಡಲಿಕ್ಕೆ ಭಗವಾನ್ ಬುದ್ಧರು ಅನುವು ಮಾಡಿಕೊಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ಬಂದಿರತಕ್ಕಂಥ ಎಲ್ಲ ಸ್ನೇಹಿತರಿಗೆ ನಾನು ಈ ನಮ್ಮ ಶರ್ಮಾ ಸರ್ ಅವರ ವತಿಯಿಂದ ಮತ್ತು ತಮ್ಮೆಲ್ಲರ ವತಿಯಿಂದ ನಾನು ಆರ್ಥಿಕವಾದಂಥ ಧನ್ಯವಾದಗಳನ್ನು ಸಲ್ಲಿಸಿ ನಾನು ಕಾರ್ಯಕ್ರಮವನ್ನು ಇಲ್ಲಿಗೆ ನಾವು ಮುಕ್ತಾಯಗೊಳಿಸ್ತೇನೆ. ತಮ್ಮೆಲ್ಲರಿಗೂ ಜೈ ಭೀಮ್, ನಮೋ ಬುದ್ಧಾಯ.